ಹಾಯ್ ಎಲ್ಲರಿಗೂ Bombat Kitchenಗೆ ಸ್ವಾಗತ. ಈಗ ಮಳೆ ಹೊರಗಡೆ ಜೋರಾಗಿ ಬರ್ತಾ ಇದೆ. ಆವಾಗ ನಮಗೆ ಸ್ಪೈಸಿ ಸ್ಪೈಸಿ ಏನಾದ್ರು ತಿನ್ನಬೇಕು ಅಂದರೆ ನಾನ್ ವೆಜ್ ಅವರು ಫಸ್ಟೇ ಯೋಚನೆ ಮಾಡೋದು ಏನಾರು ಖಾರ ಖಾರವಾಗಿ ತಿನ್ನಬೇಕು ಅಂದರೆ ಮಟನ್ನು ಚಿಕನ್ನು ಈ ಥರದ್ದು ಇಷ್ಟಪಡ್ತಾರೆ. ನಮ್ಮ ಮನೆಯಲ್ಲಿ ಇಲ್ಲಿ prawns ತಂದಿದ್ರು, ಅಂದರೆ ಸೀಗಡಿ ತಂದಿದ್ದರು. ಅದನ್ನು ನಾನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಸಿಗಡಿ ಇರುತ್ತಲ್ಲ, ಮೇಲ್ಗಡೆ ಈ ನಂಚಿನ ಅಂಶ ಇರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ತಕ್ಕೊಂಡು ಕ್ಲೀನಾಗಿ ತೊಳೆದ್ಬಿಟ್ಟು ಇದಕ್ಕೆ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಅರಿಶಿನ ಪೌಡ್ರನ್ನ. ನಂತರ ಖಾರಕ್ಕೆ ತಕ್ಕನಾಗೆ ಇಲ್ಲಿ ಖಾರದ ಪುಡಿನ ಹಾಕ್ಕೊಳ್ಳಿ. ನಾನು ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ತಿದ್ದೀನಿ. ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಖಾರದ ಪುಡಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಹಾಗೂ ಒಂದು ಅರ್ಧ ಲಿಂಬೆಹಣ್ಣು ಗಾತ್ರ ಹೋಳನ್ನ ನಾನು ಅದರ ರಸನ ಹಿಂಡ್ತಾ ಇದ್ದೀನಿ. ನೋಡಿ, ಜಾಸ್ತಿ ಹಿಂಡಕ್ಕೆ ಹೋಗ್ಬೇಡಿ, ಯಾಕಂದರೆ ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇದೆ. ಯಾಕಂದರೆ ನಾನು ಇದರಲ್ಲಿ ಎರಡು ಮಾಡಿದ್ದೀನಿ, ಒಂದು prawns ಕಬಾಬ್ ಕೂಡ ಮಾಡಿದ್ದೀನಿ, ಹಾಗೆ ನಾನು ಇಲ್ಲಿ prawns ಮಸಾಲ ಕೂಡ ಮಾಡ್ತಾಯಿದ್ದೀನಿ. ಅದರಿಂದ ಅರ್ಧ ಭಾಗನ ಮಾಡ್ಕೊಂಡಿದ್ದೀನಿ, ಅಂದರೆ ಅರ್ಧ ಕೆ ಜಿಯಲ್ಲಿ ಅರ್ಧ ಭಾಗನ ಮಾಡ್ಕೊಂಡಿದ್ದೀನಿ, ಅಂದರೆ 1/4 ಕೆ ಜಿ ಅಷ್ಟಿದೆ ಇದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 15ರಿಂದ 20 ನಿಮಿಷ ಇದನ್ನು ಮ್ಯಾರಿನೇಟ್ ಮಾಡೋಕ್ಕಿಟ್ರೆ, ಅಂದರೆ ಹಾಗೆ ಬಿಟ್ಟರೆ ತುಂಬ ಚೆನ್ನಾಗಿ ಮಸಾಲೆ ಹೀರ್ಕೊಂಡಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾವು ಎಲ್ಲ ಒಂದು ಸಿಗಡಿಗೂ ತಾಗೋ ಹಾಗೆ ಮಸಾಲೆನ ಹಚ್ಬಿಟ್ಟು ಇಡೋಣ. ಈಗ ನೋಡಿ, ಒಂದು 20 ನಿಮಿಷ ಆಗಿದೆ. ಈ ನಂತರದಲ್ಲಿ ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ತುಪ್ಪನ ಬಳಸ್ಕೊಳ್ತಾ ಇದ್ದೀನಿ, ಅಂದರೆ ಇಲ್ಲಿ ಬೆಣ್ಣೆನ ಬಳಸ್ಕೊಳ್ತಾ ಇದ್ದೀನಿ. ಬೆಣ್ಣೆ ಬಿಸಿ ಮಾಡಿ ತುಪ್ಪ ಆಗುತ್ತಲ್ವ, ಇಲ್ಲಿ ಡೈರೆಕ್ಟಾಗಿ ಕೂಡ ನೀವು ತುಪ್ಪನ ಹಾಕ್ಕೋಬೋದು. ನಂತರ ಇಲ್ಲಿ ಸ್ವಲ್ಪ ಕರಗಲಿ. ಇದು ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ. ಬೆಣ್ಣೆ ವಿಡಿಯೋ ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಹೇಗೆ ಮಾಡೋದು ಸಿಂಪಲಾಗಿ ಅಂತ 2-3 ವಿಡಿಯೋ ಹಾಕಿದ್ದೀನಿ, ಯಾವ್ದು ಬೇಕಾದ್ರೂ ನೋಡ್ಕೋಬೋದು ನೀವು. ನೋಡಿ, ಇಲ್ಲಿ ಸ್ವಲ್ಪ ಬೆಣ್ಣೆ ಕರಗಿದ ಮೇಲೆ ಇಲ್ಲಿ ಒಂದು 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ನಾವು ರುಬ್ಬೋದ್ರಿಂದ ನಿಮಗೆ ದೊಡ್ಡ ಕಟ್ ಮಾಡಿದರೂ ಏನೂ ತೊಂದರೆ ಇಲ್ಲ, ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದ್ದಂಗೆ ಇದಕ್ಕೆ ನಾವು ಮಸಾಲೆ ಐಟಮ್ನ ಹಾಕೋಣ. ಇಲ್ಲಿ ಒಂದು 3 ಹಸಿಮೆಣಸಿನ್ಕಾಯಿ, 1 ಇಂಚಿನಷ್ಟು ಶುಂಠಿ ಹಾಗೂ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ನೀನು ಸಿಪ್ಪೆ ತೆಗೆದ್ರೂ ಆಗುತ್ತೆ, ಸಿಪ್ಪೆ ತೆಗೆದು ಹಾಕಿದ್ರೂ ಆಗುತ್ತೆ, ಎರಡು ರೀತಿ ಕೂಡ ಹಾಕೋಬೋದು. ನಾನು ಇಲ್ಲಿ ಸಿಪ್ಪೆ ತೆಗೆದಿಲ್ಲ, ಅದೇ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಹಸಿ ವಾಸನೆ ನಮಗೆ ಹೋಗಬೇಕು. ಮೇಯ್ನಾಗಿ ಹಸಿ ಹಸಿ ವಾಸನೆ ಇದ್ದರೆ ತುಂಬ ಒಂಥರ ಘಾಟ್ ವಾಸನೆ ಬರುತ್ತೆ. ಆದ್ದರಿಂದ ನೋಡಿ, ಇಲ್ಲಿ ಸ್ವಲ್ಪ ಫ್ರೈ ಆಗ್ತಾ ಬಂದಂಗೆ ಇಲ್ಲಿ ಒಂದು ಟೊಮೆಟೊ, ದೊಡ್ಡ ಗಾತ್ರದ ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ರುಬ್ಬೋ ಐಟಮ್ಮು, ಆದ್ದರಿಂದ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಈ ಒಂದು ಮಸಾಲಾನ ಏನು ರುಬ್ಕೊಳ್ತೀವಲ್ಲ, ಈ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಕೊಡುತ್ತೆ. ಮತ್ತು ಇಲ್ಲಿ ನಾವು ಸ್ವಲ್ಪ ಖಾರನ ಜಾಸ್ತಿ ಹಾಕಬೇಕು, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಇಲ್ಲಿ ಮತ್ತೇನೆಂದರೆ ಸಿಗಡಿ ಸ್ವಲ್ಪ ಸ್ವೀಟಾಗಿರುತ್ತೆ, ಅಂದರೆ ಸಿಹಿ ಅಂಶ ಇರುತ್ತೆ. ಸಿಗಡಿ ನೀವು ತಿಂದು ನೋಡಿದರೆ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು. ತುಂಬ ಜನಕ್ಕೆ ಏನು ಮಾಡ್ತಾರೆ, ಸ್ವಲ್ಪ ಖಾರ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊತಾರೆ. ಆದರೆ ನಿಮಗೇನಾಗುತ್ತೆ, ಆ ಗ್ರೇವಿ ಆದಮೇಲೆ ನಿಮಗೆ ಸ್ವೀಟ್ನೆಸ್ ಬಂದ್ಬಿಡುತ್ತೆ ನಿಮಗೆ ಗ್ರೇವಿ ಎಲ್ಲ. ಆದ್ದರಿಂದ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಒಂದು ಕರೆಕ್ಟಾಗಿ ನಮಗೆ ಒಂದು ಬ್ಯಾಲೆನ್ಸ್ನ ಮಾಡ್ಕೋಬೋದು ನಾವು. ಇಲ್ಲಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೆಟೊ ಕೂಡ ಮೆತ್ತ ಮೆತ್ತಗಾಗಿದೆ. ನಂತರದ ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ರುಬ್ಕೊಂಬರ್ಬೇಕು. ಇದು ಪೂರ್ತಿ ತಣ್ಣಗಾದಮೇಲೆ ನಂತರ ನಾವು ರುಬ್ತೀವಲ್ವ, ಆವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನಾವು ರುಬ್ಕೊಂಡು ಬರೋಣ. ಇದು ತಣ್ಣಗಾಗಿದೆ. ಈಗ ನಾವು ರುಬ್ಬಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಮಳೆ ಜೋರಾಗಿ ಹೊರಗಡೆ ಬರ್ತಾ ಇದೆ. ಆವಾಗಲೇ ನಾನು ಎಲ್ಲ ಮಸಾಲೆ ರೆಡಿ ಮಾಡ್ಕೊಳ್ಳೋವಾಗ ತುಂಬ ಬೆಳಕಿತ್ತು. ಈಗ ಎಷ್ಟು ಬೇಗ ಮೋಡ ಆಗಿ ಮಳೆ ಬರ್ತಾ ಇದೆ. ಹಾಗೆ ನೋಡಿ ಇಲ್ಲಿ ಎಣ್ಣೆ ಬಿಸಿ ಆದಮೇಲೆ ನಾನು ಇಲ್ಲಿ ಮ್ಯಾರಿನೇಟ್ ಮಾಡಿದ್ವಲ್ಲ, 20ರಿಂದ 25 ನಿಮಿಷ ಆಗಿದೆ ನಮಗೆಲ್ಲನೂ ಸೇರಿಬಿಟ್ಟಿದ್ದು. ಈಗ ನಾನು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಒಳ್ಳೆಯದು. ಎಣ್ಣೆನ ಸ್ವಲ್ಪ ಮುಳುಗಬೇಕಿದು. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಒಂದು 50% ಅಷ್ಟು ನಾವಿಲ್ಲಿ ಫ್ರೈ ಮಾಡ್ಕೋಬೇಕಂದ್ರೆ ಕಲರ್ ಚೇಂಜ್ ಆಗುತ್ತೆ ಸ್ವಲ್ಪ. ಇದು ಏನು ಈಗ ಟ್ರಾನ್ಸ್ಪರೆಂಟ್ ಕಲರ್ ಇದೆ ಅಲ್ವಾ, ನಾನು ಫ್ರೈ ಆದಮೇಲೆ ವೈಟ್ ಕಲರ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ಕತ್ಲೆ ಕತ್ಲೆ ಅನ್ನಿಸ್ತಿರ್ಬೋದು, ಯಾಕಂದರೆ ಫುಲ್ ಮೋಡ ಆಗಿದೆ. ಅದರಿಂದ ನಾನು ಲೈಟ್ನ ಆನ್ ಮಾಡ್ಕೊಂಡಿದ್ದೀನಿ. ಲೈಟ್ ಆನ್ ಮಾಡಿಬಿಟ್ರೆ ವೀಡಿಯೋ ಅಷ್ಟು ಕ್ಲಿಯರಾಗಿ ಬರೋದಿಲ್ಲ. ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಇದನ್ನು ತಿರುಗಿಸಾಕೊಳ್ಳಿ. ಮತ್ತು ನಿಮಗೆ ಎಣ್ಣೆ ಏನು ವೇಸ್ಟ್ ಇಲ್ಲ, ಇದೇ ಎಣ್ಣೆನ ನಾವು ಗ್ರೇವಿಗೆ ನಂತರದಲ್ಲಿ ಉಪಯೋಗಿಸುವಂಥದ್ದು. ನೋಡಿ ಇವಾಗ ಫ್ರೈ ಆಗಿದೆ ಒಂದು 50%. ಸ್ವಲ್ಪ ಮಳೆ ಕೂಡ ಸ್ಟಾಪ್ ಆಗಿದೆ, ಸ್ವಲ್ಪ ಬೆಳಕು ಕೂಡ ಬರ್ತಾ ಇದೆ ಈಗ. ನೋಡಿ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ತುಂಬಾ ತುಂಬ ರುಚಿಯಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಮುದ್ದೆಗೂ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಅನ್ನಕ್ಕೆ ಮಾಮೂಲಿಯಾಗಿ ನಾವು ಯೂಸ್ ಮಾಡ್ಕೊತೀರ ಅದೇ ರೀತಿ. ಆದರೆ ತುಂಬ ಸೂಪರಾಗಿರೋದಂತೂ ಚಪಾತಿಗೆ ಮುದ್ದೆಗಂತೂ ತುಂಬ ಸೂಪರ್ ಇರುತ್ತೆ. ನೋಡಿ ಈಗ ಎಣ್ಣೆ ಇದೆ ಅಲ್ವಾ, ಈಗ ಎಣ್ಣೆಗೆ ಡೈರೆಕ್ಟಾಗಿ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀವಿ. ಕಲರ್ ಕೂಡ ನೋಡಿ ಯಾವ ರೀತಿ ಚೆನ್ನಾಗಿ ಬಂದಿದೆ ಅಂತ. ಮತ್ತು ಖಾರದ ಪುಡಿ ಕೂಡ ನಾವೇ ಮನೆಯಲ್ಲಿ ಅದನ್ನು ಕುದಿಸಿ ಮಾಡಿರುವಂಥದ್ದು. ಅಂದರೆ ಮೆಣಸಿನ್ಕಾಯಿ ತಂದುಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಒಣ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಮಾಡಿರುವಂಥದ್ದು. ಹಾಗೂ ನೀವು ಮನೆಯಲ್ಲಿ ಹೇಗೆ ಒಣ ಮೆಣಸಿನ್ಕಾಯಿ ತೊಳೆದ್ರಿ ಅಂತ ಹೇಳಿದ್ರೆ ಆ ವಿಡಿಯೋ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಬೇಕಾದ್ರೆ ತುಂಬ ಚೆನ್ನಾಗಿದೆ.
ಅಂದರೆ ಹೇಗೆ ಅದನ್ನು ವರ್ಷಾನುಗಟ್ಟಲೆ ಶೇಖರಣೆ ಮಾಡ್ಬೋದು, ಯಾವ ರೀತಿ ಕ್ಲೀನ್ ಮಾಡಿಕೊಂಡು ಅದನ್ನು ಪುಡಿ ಮಾಡಿಸ್ಕೊಂಡ್ರೆ ಬೆಟ್ರು ಅಂತ ಆ ವಿಡಿಯೋ ಕೂಡ ಹಾಕಿದ್ದೀನಿ. ನಂತರ ನೋಡಿ, ಗ್ರೇವಿ ಆ್ಯಡ್ ಮಾಡಾದಮೇಲೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ಮಸಾಲೆ ಐಟಮ್ಗಳಿಗೆ ಉಪ್ಪು ಹಾಕಿರ್ತಾರೆ, ಆದ್ದರಿಂದ ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಸ್ವಲ್ಪ ಇಲ್ಲಿ ಗರಂ ಮಸಾಲೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಆದರೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಕೊಡುತ್ತೆ, ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ನಂತರ ಸ್ವಲ್ಪ ನೀರನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕಂದರೆ ತುಂಬ ಗಟ್ಟಿ ಇದ್ದರೂ ನಂತರ ಅದು ಮತ್ತೆ ಕುದೀತಾ ಕುದೀತಾ ಮತ್ತೆ ಗಟ್ಟಿಯಾಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಮುಚ್ಚಳ ಮುಚ್ಚಿ ನಾನು ಇಲ್ಲಿ ಚೆನ್ನಾಗಿ ಕುದಿಸಿದ್ದೀನಿ. ನೋಡಿ, ಚೆನ್ನಾಗಿ ಕುದ್ದಿದೆ ಮತ್ತು ಎಣ್ಣೆ ಎಲ್ಲ ಪಕ್ಕದಲ್ಲಿ ಈ ರೀತಿಯಾಗಿ ಬಂದು ನಿಂತ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ನಿಮಗೆ ಎಣ್ಣೆ ಮೇಲೆ ಬಂದಿಲ್ಲ ಅಂದರೆ ನಿಮಗೆ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಎಣ್ಣೆ ಮೇಲೆ ಖಂಡಿತವಾಗಿ ಬರಲೇಬೇಕು. ನೋಡಿ, ಇಷ್ಟು ತಿಕ್ಕಾಗಿದೆ. ನೀವು ಬೇಕಾದರೆ ಮತ್ತೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನು ನೀರನ್ನ ಆ್ಯಡ್ ಮಾಡ್ತಾಯಿಲ್ಲ. ಇಲ್ಲಿ ನಾವು ಕರೆದಿರುವಂಥ ಸಿಗಡಿನ ಹಾಕ್ತಾಯಿದ್ದೀನಿ, prawns ನ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಈಗ ಸೀಗಡಿ ಹಾಕಿದ್ಮೇಲೆ ನಮಗೆ ಕನಿಷ್ಠ ಅಂದರೂ ಒಂದು 15ರಿಂದ 20 ನಿಮಿಷ ಇದನ್ನು ನಾವು ಕುದಿಸ್ಬೇಕಾಗುತ್ತೆ. ಯಾಕಂದರೆ ಸೀಗಡಿ ತುಂಬ ಚೆನ್ನಾಗಿ ಬೇಯಬೇಕು. ನಮಗೆ ಕಟ್ ಮಾಡಿದ ಕೂಡಲೇ ಅದು ಕಟ್ಟಾಗಬೇಕು ಸೀಗಡಿ, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಹೇಗೆ ಬೇಯಿಸೋದು, ಎಷ್ಟು ಬೇಯಿಸಬೇಕು ಅಂತ ಹೇಳ್ತೀನಿ. ನೋಡಿ, ಮುಚ್ಚಳ ಮುಚ್ಚಿ ಬೇಯಿಸಿದ್ನಲ್ಲ, ಮತ್ತೆ ಈಗ ಓಪನ್ ಮಾಡ್ತೀನಿ. ನೋಡಿ, ಎಣ್ಣೆ ನೋಡಿ ಯಾವ ರೀತಿ ಮೇಲ್ಗಡೆ ನಿಂತ್ಕೊಂಡಿದೆ ಅಲ್ವಾ. ಈ ರೀತಿಯಾಗಿ ಎಣ್ಣೆ ನಿಂತ್ಕೊಂಡ್ರೆ ನಮಗೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇವಾಗ ನೋಡೋಣ ನಾವು ಎಷ್ಟಾಗಿ ಬೆಂದಿದೆನೋ ಇಲ್ಲೋ ಅಂತ ನೋಡೋಣ. ನನಗೀಗ ವೀಡಿಯೋ ಮಾಡಿ ಕನಿಷ್ಠ ಅಂದರೂ ಒಂದು 15ರಿಂದ 20 ದಿನ ಆಯಿತು, ನನಗೆ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಅದರಿಂದ ಈಗ ನಾನು ವೀಡಿಯೋ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಆದರೆ ಬಾಯಲ್ಲಿ ಕೂಡ ನೀರು ನಿಜವಾಗ್ಲೂ ಬರ್ತಾಯಿದೆ ನೀರೀಗ. ನೋಡಿ, ಈಗ ಗ್ರೇವಿ ನಮಗೆ ರೆಡಿಯಾಗಿದೆ. ಈಗ ಚೆಕ್ ಮಾಡೋಣ ಬೆಂದಿದೆನೋ ಇಲ್ವೋ ಅನ್ನೋದು. ನೋಡಿ, ಸ್ವಲ್ಪ ಕುದಿಯೋಕೆ ಬಿಡೋಣ. ನಂತರದಲ್ಲಿ ಮತ್ತೆ ಮುಚ್ಚಳ ಮುಚ್ಚಿ ನಾನು ಬೇಯಿಸ್ತೀನಿ. ಯಾಕಂದರೆ ನನಗೆ ಸ್ವಲ್ಪ ಬೆಂದಿಲ್ಲ ಅನ್ನಿಸ್ತು, ಅದರಿಂದ ಮತ್ತೆ ನಾನು ಒಂದು 5 ನಿಮಿಷ ನಾನು ಮತ್ತೆ ಬೇಯಿಸಿದ್ದೀನಿ. ಇವಾಗ ನೋಡಿ, ಕ್ವಾಂಟಿಟಿ ಕೂಡ ನೋಡಿ ಸ್ವಲ್ಪ ಮತ್ತೆ ತಿಕ್ಕಾಗಿದೆ. ನೋಡಿ, ನಿಮ್ಮ ಫಸ್ಟಿಗೆ ಹಾಕಿದಾಗ ಮೇಲುಗಡೆ ನಿಮಗೆ ಗೆರೆ ಕಾಣ್ತಾ ಇರ್ಬೋದು, ಅಲ್ಲಿವರೆಗೆ ಇತ್ತು, ಅಂದರೆ ನೀರೆಲ್ಲ ಸೇರಿಬಿಟ್ಟು ಈಗ ನೀರು ಪೂರ್ತಿ ಆವಿಯಾಗಿ ಹೋಗಿದೆ. ನಂತರದಲ್ಲಿ ನಮಗೆ ಗ್ರೇವಿ ಮಾತ್ರ ಕಾಣ್ತಾ ಇದೆ, ಎಣ್ಣೆ ಮತ್ತು ಗ್ರೇವಿ ಮಾತ್ರ ಕಾಣ್ತಾ ಇದೆ. ಇವಾಗ ಒಂದು ಸ್ಪೂನಲ್ಲಿ ನಾವು ಇದನ್ನು ಕಟ್ ಮಾಡಿ ನೋಡ್ಕೊಳ್ಳೋಣ ಬೆಂದಿದೇನೋ ಇಲ್ಲ ಅಂತ. ನಾವು ಸ್ಪೂನ್ ತೊಗೊಂಡು ಕಟ್ ಮಾಡಿದ್ರೆ ಪಟ್ಟಣಂಗೆ ಕಟ್ಟಾಗಬೇಕು, ಆವಾಗ ನಮಗೆ ಬೆಂದಿದೆ ಅಂತ. ನೋಡಿ, ಇವಾಗ ಕಟ್ಟಾಗಿದೆ ಅಲ್ವಾ, ಈಗ ಬೆಂದಿದೆ ಅಂತ. ಈಗ ನಮಗೆ ನಮ್ಮ prawns ಗ್ರೇವಿ ರೆಡಿಯಾಗಿದೆ ಅಂತ ಅರ್ಥ. ಹೀಗೆ ನೀವು ಕೂಡ ನಿಮಗೆ ಇಷ್ಟ ಆದರೆ ಈ ಗ್ರೇವಿನ ಮನೆಯಲ್ಲಿ ಮಾಡ್ಕೊಂಡು ತಿನ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ಅಂದರೆ ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಲೈಕ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಮ್ಮ gravy ready, prawns gravy ready ಆದಮೇಲೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಪುದೀನ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಈಗ ನಮಗೆ prawns ಮಸಾಲ ಗ್ರೇವಿ ರೆಡಿಯಾಗಿದೆ. ನಾನು ಸಿಂಪಲ್ಲಾಗಿ ಚಪಾತಿ ಮಾಡಿದ್ದೆ ಹಾಗೂ ರೈಸ್ ಮಾಡಿದ್ದೆ ಅಷ್ಟೇ. ಖಂಡಿತವಾಗಿಯೂ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you, bye bye.